ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಗಾಢ ಕತ್ತಲಿನ ಒಂದು ರಾತ್ರಿ ಆಕಾಶದಲ್ಲಿನ ನಕ್ಷತ್ರಗಳನ್ನು ನೋಡುತ್ತಿದ್ದೆ. ನಾನಿದ್ದ ನಗರವೆಲ್ಲ ಮಲಗಿತ್ತು. ಮಲಗಿದ್ದ ವ್ಯಕ್ತಿಗಳ ಮೇಲೆ ನನಗೆ ಬಹಳ ಕರುಣೆ ಉಕ್ಕುತ್ತಿತ್ತು. ಮಲಗಿದ್ದವರೆಲ್ಲ ಬಹುಶಃ ತಮ್ಮ ಜೀವನದ ಬಯಕೆಗಳನ್ನೆಲ್ಲ ನನಸಾಗುತ್ತಿರುವ ಕನಸನ್ನು ಕಾಣುತ್ತಿದ್ದರೋ ಏನೋ. ಸ್ವಪ್ನದಲ್ಲೇ ಅವರು ಎಚ್ಚರಗೊಳ್ಳುತ್ತಿದ್ದರೋ ಏನೋ. ಸ್ವಪ್ನದಲ್ಲೇ ಮಲಗುತ್ತಿದ್ದರೋ ಏನೋ. ಅವರು ಸೂರ್ಯನನ್ನು, ಚಂದ್ರನನ್ನು ಅಥವಾ ನಕ್ಷತ್ರಗಳನ್ನು ನೋಡುತ್ತಿಲ್ಲ. ವಾಸ್ತವವಾಗಿ ಯಾವ ಕಣ್ಣು ಸ್ವಪ್ನವನ್ನು ನೋಡುತ್ತದೋ ಆ ಕಣ್ಣು ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು ಕಾಣುವುದಿಲ್ಲ. ಸತ್ಯವನ್ನು ಕಾಣಲು ಕಣ್ಣುಗಳು ಸ್ವಪ್ನದ ಮುಸುಕನ್ನು ತೆಗೆಯಲೇಬೇಕು. ಹೆಚ್ಚು ಹೆಚ್ಚು ರಾತ್ರಿ ಆಗುತ್ತಿದ್ದಂತೆಯೇ ಆಕಾಶದಲ್ಲಿ ನಕ್ಷತ್ರಗಳು ಹೆಚ್ಚು ಹೆಚ್ಚು ಮಿನುಗುತ್ತಿದ್ದವು. ನೋಡ ನೋಡುತ್ತಿದ್ದಂತೆಯೇ ಸಂಪೂರ್ಣ ಆಕಾಶ ತಾರೆಗಳ ಮಿನುಗುವಿಕೆಯಿಂದ ಪ್ರಕಾಶಿಸುತ್ತಿತ್ತು. ಕೇವಲ ಆಕಾಶ ಮಾತ್ರವಲ್ಲದೆ ನಾನೂ ಸಹ ತಾರೆಗಳ ಮೌನ ಸೌಂದರ್ಯದಿಂದ ತುಂಬಿ ಹೋದೆ. ಆಕಾಶದಲ್ಲಿನ ತಾರೆಗಳನ್ನು ನೋಡುತ್ತಿದ್ದಂತೆಯೇ ಅನಿಸಿತು, ಏನು ಆತ್ಮದ ಆಕಾಶವೂ ಸಹ ತಾರೆಗಳಿಂದ ತುಂಬಲು ಸಾಧ್ಯವಿಲ್ಲವೇನು?
ವಾಸ್ತವವಾಗಿ ಮನುಷ್ಯನು ಏನನ್ನು ನೋಡುತ್ತಾನೋ ಅದರಿಂದ ತುಂಬಿ ಹೋಗುತ್ತಾನೆ. ಕ್ಷುದ್ರವನ್ನು ಕಾಣುವವನು ಅದೇ ಕ್ಷುದ್ರದಿಂದ ತುಂಬಿ ಹೋಗುತ್ತಾನೆ. ವಿರಾಟ್ ಸ್ವರೂಪವನ್ನು ಕಾಣುವವನು ಅದೇ ವಿರಾಟ್ ಸ್ವರೂಪದಿಂದ ತುಂಬಿ ಹೋಗುತ್ತಾನೆ. ಕಣ್ಣುಗಳು ಆತ್ಮದ ಹೆಬ್ಬಾಗಿಲುಗಳು. ನಾನು ಒಂದು ವೃಕ್ಷದಡಿ ಕುಳಿತು ಆಕಾಶವನ್ನು ತಲ್ಲೀನತೆಯಿಂದ ನೋಡುತ್ತಿದ್ದಾಗ ಯಾರೋ ಹಿಂದಿನಿಂದ ಬಂದು ತನ್ನ ಶೀತಲ ಹಾಗೂ ನಿರ್ಜೀವ ಹಸ್ತದಿಂದ ನನ್ನನ್ನು ಸ್ಪರ್ಶಿಸಿದಂತಾಯಿತು. ಆ ವ್ಯಕ್ತಿಯ ಹೆಜ್ಜೆಯ ಸಪ್ಪಳವು ನನಗೆ ಕೇಳಿಸಿತ್ತು. ಆ ಧ್ವನಿಯು ಯಾವುದೇ ಜೀವಂತ ವ್ಯಕ್ತಿಯ ಧ್ವನಿಯಂತಿರಲಿಲ್ಲ ಮತ್ತು ಆ ಕೈಗಳು ಎಷ್ಟು ಶೀತಲವಾಗಿತ್ತೆಂದರೆ ಆ ಗಾಢ ರಾತ್ರಿಯಲ್ಲಿಯೂ ಆ ವ್ಯಕ್ತಿಯ ಕಣ್ಣುಗಳಲ್ಲಿ ತುಂಬಿರುವ ಭಾವನೆಗಳನ್ನು ತಿಳಿದುಕೊಳ್ಳಲು ನನಗೆ ಹೆಚ್ಚು ಸಮಯವೇನೂ ಆಗಲಿಲ್ಲ. ಆ ಕೈಗಳ ಸ್ಪರ್ಶ ಆತನ ಮನಸ್ಥಿತಿಯನ್ನು ನನಗೆ ಮುಟ್ಟಿಸಿತ್ತು. ಆ ವ್ಯಕ್ತಿ ಜೀವಂತವಾಗಿದ್ದ ಹಾಗೂ ಯುವಕನಾಗಿದ್ದ. ಆದರೆ ಜೀವನವು ಎಂದೋ ಆತನಿಂದ ದೂರವಾಗಿತ್ತು. ಯೌವನವಂತೂ ಆತನ ದಾರಿಯಲ್ಲಿಯೂ ಸಹಿತ ಸುಳಿದಿರಲಿಲ್ಲ. ನಾವಿಬ್ಬರೂ ತಾರೆಗಳ ಕೆಳಗೆ ಕುಳಿತಿದ್ದೆವು. ಆತನ ಕೈ ಸ್ವಲ್ಪ ಬೆಚ್ಚಗಾಗಲೆಂದು, ನನ್ನ ಜೀವನದ ಶಕ್ತಿ ಆತನಲ್ಲಿ ಪ್ರವೇಶಿಸಲೆಂದು ಮೌನವಾಗಿ ಆತನ ಶೀತಲ ಕೈಗಳನ್ನು ನನ್ನ ಕೈಗಳಲ್ಲಿ ಇರಿಸಿಕೊಂಡೆ. ಪ್ರಾಯಶಃ ಒಬ್ಬಂಟಿಗ ಹಾಗೂ ಪ್ರೇಮ ಅವನಿಗೆ ಮರುಚೇತನ ತರಬಹುದು. ನಿಜವಾಗಿ ಆ ಸಮಯ ಸಂಭಾಷಣೆಗೆ ಉಚಿತ ಸಮಯವಾಗಿರಲಿಲ್ಲ. ಆದ್ದರಿಂದ ನಾನು ಸುಮ್ಮನಿದ್ದೆ. ಮೌನವಾಗಿದ್ದಾಗ ಹೃದಯಗಳು ಹತ್ತಿರವಾಗುತ್ತವೆ. ಮಾತುಗಳು ಯಾವ ದುಃಖವನ್ನು ನಿವಾರಿಸುವುದಿಲ್ಲವೋ ಅದನ್ನು ಮೌನವು ನಿವಾರಿಸಿ ಸಮಾಧಾನ ನೀಡುತ್ತದೆ. ಪದಗಳು ಮತ್ತು ಧ್ವನಿ ಸಂಪೂರ್ಣ ಸಂಗೀತಕ್ಕೆ ಕೇವಲ ವಿಘ್ನಗಳು ಹಾಗೂ ಅಡಚಣೆಗಳು.
ರಾತ್ರಿ ನಿಶ್ಶಬ್ದವಾಗಿತ್ತು. ನಾವು ಮೌನಿಗಳಾಗಿದ್ದೆವು. ಆ ಶೂನ್ಯ ಸಂಗೀತವು ನಮ್ಮನ್ನು ಆವರಿಸಿತ್ತು. ಆತ ನನಗೀಗ ಅಪರಿಚಿತನಾಗಿರಲಿಲ್ಲ. ಆತನಲ್ಲಿಯೂ ನಾನೇ ಇದ್ದೆ. ಆತನಲ್ಲಿದ್ದ ಪಾಷಾಣದಂತಹ ಜಡತ್ವ ಕರಗುತ್ತಾ ಕಣ್ಣೀರಾಗಿ ಹರಿಯುತ್ತಾ ಆತನು ಸಡಿಲಗೊಳ್ಳುತ್ತಿರುವುದನ್ನು ಸೂಚಿಸುತ್ತಿತ್ತು. ಆತ ಅಳುತ್ತಿದ್ದ. ಅವನ ಶರೀರವೆಲ್ಲವೂ ನಡುಗುತ್ತಿತ್ತು. ಹೃದಯದಲ್ಲಿ ಏನಾಗುತ್ತಿತ್ತೋ ಅದರ ತರಂಗಗಳು ಆತನ ಶರೀರದ ನರನಾಡಿಗಳವರೆಗೆ ತಲುಪುತ್ತಿತ್ತು. ಆತ ರೋಧಿಸುತ್ತಿದ್ದ, ರೋಧಿಸುತ್ತಿದ್ದ, ರೋಧಿಸುತ್ತಲೇ ಹೇಳಿದ, ನಾನು ಸಾಯಲು ಇಚ್ಛಿಸುತ್ತೇನೆ. ನಾನು ಅತ್ಯಂತ ನಿರ್ಧನನು, ನಿರಾಶನೂ ಆಗಿದ್ದೇನೆ. ನನ್ನ ಬಳಿ ಏನೇನೂ ಇಲ್ಲ. ನಾನು ಮತ್ತೂ ಸ್ವಲ್ಪ ಸಮಯ ಮೌನದಿಂದ ಇದ್ದೆ. ನಿಧಾನವಾಗಿ ಹೇಳಿದೆ, ಮಿತ್ರ, ನನಗೊಂದು ಕಥೆ ನೆನಪಿಗೆ ಬರುತ್ತಿದೆ. ಒಬ್ಬ ಫಕೀರನ ಬಳಿ ಯುವಕನೊಬ್ಬನು ಬಂದು ಹೇಳುತ್ತಾನೆ, ಪರಮಾತ್ಮನು ನನ್ನಲ್ಲಿದ್ದ ಎಲ್ಲವನ್ನೂ ಕಸಿದುಕೊಂಡಿದ್ದಾನೆ. ಸಾಯುವುದೊಂದನ್ನು ಬಿಟ್ಟು ನನಗೀಗ ಬೇರಾವ ದಾರಿಯೂ ಇಲ್ಲ. ಆ ಫಕೀರನು ಯುವಕನಿಗೆ ಹೇಳಿದ, ನಾನು ನಿನ್ನಲ್ಲಡಗಿರುವ ದೊಡ್ಡ ಖಜಾನೆಯನ್ನೇ ಕಾಣುತ್ತಿರುವೆ. ಏನು ಅದನ್ನು ಮಾರುತ್ತೀಯೇನು? ಅದನ್ನು ನೀನು ಮಾರಿದಲ್ಲಿ ನಿನ್ನ ಎಲ್ಲ ಕೆಲಸಗಳೂ ಆಗುತ್ತವೆ ಹಾಗೂ ಪರಮಾತ್ಮನ ಹವಾಹೇಳನವೂ ತಪ್ಪುತ್ತದೆ. ನೀನು ಆ ಯುವಕ ಹೌದೋ ಅಲ್ಲವೋ ಗೊತ್ತಿಲ್ಲ, ಆದರೆ ಅದೇ ಫಕೀರ ನಾನು. ಮತ್ತು ಆ ಕಥೆಯು ಪುನರಾವರ್ತನೆ ಆಗುವಂತಿದೆ. ಈಗ ಆ ಯುವಕ ಆಶ್ಚರ್ಯಗೊಂಡಿದ್ದ. ಬಹುಶಃ ನೀನೂ ಸಹ ಆಶ್ಚರ್ಯಗೊಳ್ಳುತ್ತಿರಬಹುದು. ಯುವಕ ಕೇಳಿದ, ಖಜಾನೆಯೇ? ನನ್ನ ಹತ್ತಿರ ಒಂದು ಬಿಡಿಗಾಸೂ ಇಲ್ಲ. ಇದನ್ನು ಕೇಳಿ ಫಕೀರ ನಗುತ್ತಾ ಹೇಳಿದ, ನಡೆ, ನನ್ನ ಜೊತೆ ರಾಜನ ಬಳಿ ಬಾ. ರಾಜ ಬಹಳ ಕುಶಾಗ್ರಮತಿ. ಅಡಗಿರುವ ಖಜಾನೆಗಳ ಮೇಲೆ ಆತನಿಗೆ ಕಣ್ಣು. ಆತ ಖಂಡಿತವಾಗಿಯೂ ನಿನ್ನಲ್ಲಿರುವ ಖಜಾನೆಯನ್ನು ಕೊಂಡುಕೊಳ್ಳುತ್ತಾನೆ.
ನಾನಾಗಲೇ ಬಹಳಷ್ಟು ಹುದುಗಿರುವ ಖಜಾನೆಗಳನ್ನು ಮಾರುವವರನ್ನು ಅವನಲ್ಲಿಗೆ ಕರೆದುಕೊಂಡು ಹೋಗಿದ್ದೇನೆ. ಆ ಯುವಕನಿಗೆ ಒಂದು ಅರ್ಥವಾಗಲಿಲ್ಲ. ಆತನಿಗೆ ಫಕೀರನ ಎಲ್ಲ ಮಾತುಗಳು ಒಗಟಿನಂತೆ ಕಾಣುತ್ತಿತ್ತು. ಆದಾಗ್ಯೂ ಆ ಯುವಕ ಅರಮನೆಗೆ ಫಕೀರನ ಜೊತೆ ಹೊರಟ. ದಾರಿಯಲ್ಲಿ ಫಕೀರನು ಹೇಳಿದ, ಕೆಲವು ಮಾತುಗಳನ್ನು ಈಗಲೇ ಹೇಳುವುದು ಒಳಿತು, ಏಕೆಂದರೆ ರಾಜನ ಎದುರಿಗೆ ಯಾವ ಗಡಿಬಿಡಿಯೂ ಆಗಬಾರದು. ಆ ರಾಜ ಎಂಥವನೆಂದರೆ ಆತನಿಗೆ ಏನಾದರೂ ಇಷ್ಟವಾದರೆ ಅದಕ್ಕೆ ಎಷ್ಟೇ ಬೆಲೆಯಾದರೂ ಅದನ್ನು ಬಿಡುವುದಿಲ್ಲ. ನಿನಗಿದು ತಿಳಿದಿರಲಿ, ಆ ರಾಜನಿಗೆ ನೀನು ಮಾರಲು ಒಪ್ಪುತ್ತೀಯೋ ಇಲ್ಲವೋ ಎನ್ನುವುದು ಮುಖ್ಯವಲ್ಲ. ಆ ಯುವಕ ಮತ್ತೆ ಕೇಳಿದ, ಯಾವ ಖಜಾನೆ, ಯಾವ ವಸ್ತು? ಫಕೀರ ಹೇಳಿದ, ನಿನ್ನ ಕಣ್ಣು ಉದಾಹರಣೆಗೆ, ಅದರ ಮೌಲ್ಯವೇನು? ನಾನು ನಿನಗೆ ಐವತ್ತು ಸಾವಿರದವರೆಗೆ ಕೊಡಿಸಬಲ್ಲೆ. ಏನು ಈ ಬೆಲೆ ಸರಿ ಏನು? ಮತ್ತು ನಿನ್ನ ಹೃದಯ, ನಿನ್ನ ಮೆದುಳು, ಇವುಗಳಿಗೆ ಒಂದೊಂದು ಲಕ್ಷ ಕೊಡಿಸಬಲ್ಲೆ. ಈಗ ಆ ಯುವಕ ಚಕಿತನಾದ ಹಾಗೂ ಈ ಫಕೀರ ಹುಚ್ಚನೇ ಇರಬೇಕೆಂದುಕೊಂಡು ಹೇಳಿದ, ಏನು ನೀನು ಹುಚ್ಚನೇನು? ಕಣ್ಣು, ಹೃದಯ, ಮೆದುಳು ಏನು ಹೇಳುತ್ತಿದ್ದೀಯಾ? ನಾನು ಅವುಗಳನ್ನು ಎಷ್ಟು ಕೊಟ್ಟರೂ ಮಾರುವುದಿಲ್ಲ. ಮತ್ತು ನಾನೇ ಏಕೆ, ಯಾರೇ ಆಗಲಿ ಅವುಗಳನ್ನು ಮಾರುವುದಿಲ್ಲ. ಫಕೀರ ನಗುತ್ತಾ ಹೇಳಿದ, ಹುಚ್ಚ ನಾನು, ನೀನು. ನಿನ್ನಲ್ಲಿ ಅಷ್ಟೊಂದು ಅಮೂಲ್ಯ ವಸ್ತುಗಳಿದ್ದರೂ ಲಕ್ಷ ಲಕ್ಷ ಬಂದರೂ ಮಾರಲು ತಯಾರಿಲ್ಲ. ಅವುಗಳನ್ನೆಲ್ಲ ಇಟ್ಟುಕೊಂಡು ಸುಳ್ಳು ಸುಳ್ಳೇ ಏಕೆ ನಿರ್ಗತಿಕನೆಂದು ಹೇಳುತ್ತಿರುವೆ? ಅವುಗಳ ಉಪಯೋಗ ಮಾಡು. ಯಾವ ಖಜಾನೆಯನ್ನು ಉಪಯೋಗಿಸುವುದಿಲ್ಲವೋ ಅದು ತುಂಬಿದ್ದರೂ ಸಹ ಖಾಲಿ ಇದ್ದಂತೆ. ಯಾವ ಖಜಾನೆಯನ್ನು ಉಪಯೋಗಿಸುತ್ತೇವೆಯೋ ಅದು ಖಾಲಿ ಇದ್ದರೂ ತುಂಬಿದಂತೆ.
ಅರ್ಧ ರಾತ್ರಿ ಮುಗಿದಿತ್ತು. ನಾನು ಎದ್ದು ಆ ಯುವಕನಿಗೆ ಹೇಳಿದೆ, ಹೋಗಿ ಮಲಗು, ಬೆಳಗ್ಗೆ ಹೊಸ ಯುವಕನಂತೆ ಎದ್ದೇಳು. ಜೀವನವನ್ನು ನಾವು ಹೇಗೆ ರೂಪಿಸುತ್ತೇವೆಯೋ ಹಾಗೆಯೇ ಇರುತ್ತದೆ. ಅದು ಮನುಷ್ಯ ತಾನೇ ಮಾಡುವ ಸೃಷ್ಟಿ. ಅದನ್ನು ಕರೆಯುವ ಅವಶ್ಯಕತೆ ಇಲ್ಲ. ಅಮೃತವನ್ನು ಕರೆ, ಪರಮ ಜೀವನವನ್ನು ಆಹ್ವಾನಿಸು. ಅದು ಶ್ರಮದಿಂದ, ಶಕ್ತಿಯಿಂದ, ಸಂಕಲ್ಪ ಮತ್ತು ಸಾಧನೆಯಿಂದಲೇ ಸಿಗುವಂತಹದ್ದು. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.